ದರ್ಶನ್ ಈಗಾಗಲೇ ಸಂಕಷ್ಟದಲ್ಲಿದ್ದಾರೆ. ಬೇಲ್ ರದ್ದಾಗ್ಬಿಡುತ್ತೋ ಏನೋ ಟೆನ್ಷನ್ ಅಲ್ಲಿದ್ದಾರೆ. ಇದರ ನಡುವೆ ಅವರ ಫ್ಯಾನ್ಸ್ ಗೋಳು ಬೇರೆ. ಅವರ ಫ್ಯಾನ್ಸ್ ಮಾಡುವಂತ ಅವಾಂತರಗಳಿಗೆ ದರ್ಶನ್ ಏನ್ ಕಥೇನಪ್ಪ ಇದು ಅಂತ ಹೇಳಿ ತಲೆ ಮೇಲೆ ಹೊತ್ತು ಕೂತ್ಕೊಳ್ಳುವಂತ ಪರಿಸ್ಥಿತಿ. ದರ್ಶನ್ ಫ್ಯಾನ್ಸ್ ವಿರುದ್ಧ ನಟಿ ರಮ್ಯಾ ಸಿಡಿದೆದ್ದಿದ್ದಾರೆ. ಟ್ರೋಲ್ ಮಾಡಿದ ದರ್ಶನ್ ಫ್ಯಾನ್ಸ್ಗೆ ಖಡಕ್ ಕೌಂಟರ್ ಕೊಟ್ಟಿದ್ದಾರೆ. ದರ್ಶನ್ ಪುಂಡ ಅಭಿಮಾನಿಗಳ ವಿರುದ್ಧ ಫುಲ್ ಗರಂ ಆಗಿದ್ದಾರೆ ರಮ್ಯಾ. ಸೋಷಿಯಲ್ ಮೀಡಿಯಾದಲ್ಲಿ ಡಿ ಬಾಸ್ ಫ್ಯಾನ್ಸ್ ವರ್ತನೆ ಬಯಲು ಮಾಡಿದ್ದಾರೆ. ದರ್ಶನ್ ಫ್ಯಾನ್ಸ್ ನ ರೇಣುಕಾ ಸ್ವಾಮಿಗೆ ಹೋಲಿಸಿದ್ದಾರೆ ರಮ್ಯಾ ಅವರು. ದರ್ಶನ್ ಫ್ಯಾನ್ಸ್ಗೂ ರೇಣುಕಾ ಸ್ವಾಮಿಗೂ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇಲ್ಲ. ರೇಣುಕಾ ಸ್ವಾಮಿ ಮಾಡಿದಂತೆ ಅಶ್ಲೀಲ ಮೆಸೇಜ್ ಮಾಡಿದ್ದಾರೆ. ಅಶ್ಲೀಲ ಮೆಸೇಜ್ ಮಾಡಿದ್ದವರ ವಿರುದ್ಧ ಗರಂ ಆಗಿದ್ದಾರೆ ನಟಿ ರಮ್ಯಾ. ಕೇವಲ ಗರಂ ಆಗೋದು ಮಾತ್ರ ಅಲ್ಲ, ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸ್ಟೋರಿಯಲ್ಲಿ ಇದೇ ದರ್ಶನ್ ಅವರ ಫ್ಯಾನ್ಸ್ ಅವರಿಗೆ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಏನು ಮಾಡಿದಾರೋ ಆ ಸ್ಕ್ರೀನ್ ಶಾಟ್ ಗಳನ್ನ ತೆಗೆದು ಹಂಚ್ಕೊಂಡಿದ್ದಾರೆ ನಟಿ ರಮ್ಯಾ ಅವರು. ಯಾರಾದ್ರೂ ಅವರನ್ನ ಫಾಲೋ ಮಾಡ್ತಾ ಇದ್ರೆ ನೋಡಬಹುದು ಎಷ್ಟು ಅಸಹ್ಯವಾಗಿದೆ ಆ ಮೆಸೇಜ್ಗಳು, ಎಷ್ಟು ಕೆಟ್ಟದಾಗಿ ಅವರಿಗೆ ಮಾತನಾಡಿದ್ದಾರೆ ದರ್ಶನ್ ಫ್ಯಾನ್ಸ್. ಯಾರಾದ್ರೂ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ್ದು ತಪ್ಪು ಅಂತ ಅಂದ್ಬಿಟ್ಟಿದ್ರೆ ಅಂದಂತ ಸಂದರ್ಭದಲ್ಲಿ ದರ್ಶನ್ ಫ್ಯಾನ್ಸ್ ಕೇಳೋರು, ನಿಮ್ಮ ಮನೆಯವರಿಗೆ ಯಾರಿಗಾದ್ರೂ ರೇಣುಕಾ ಸ್ವಾಮಿ ಕೆಟ್ಟ ರೀತಿಯಲ್ಲಿ ಮೆಸೇಜ್ ಮಾಡಿದ್ರೆ ಏನು ಮಾಡ್ತಿದ್ರಿ ಅಂತ ಹೇಳಿ. ದರ್ಶನ್ ಫ್ಯಾನ್ಸ್ ಏನ್ ಸಾಚ ಇದಾರಾ ನೋಡಿ ಅಲ್ಲಿ ಯಾವ ರೀತಿಯಾಗಿ ಕೆಟ್ಟದಾಗಿ ಅವರಿಗೆ ಮೆಸೇಜ್ ಮಾಡಿದ್ದಾರೆ ಅಂತ ಹೇಳಿ ಅಸಹ್ಯ ಹುಟ್ಟು ಬಿಡುತ್ತೆ ಅಂತವ್ರನ್ನ ನೋಡ್ಬಿಟ್ರೆ. ಅಷ್ಟು ಗಲೀಜು ರೀತಿಯಲ್ಲಿ ರಮ್ಯಾ ಅವರಿಗೆ ಮೆಸೇಜ್ ಅನ್ನ ಮಾಡಿದ್ದಾರೆ. ಬಾಯಿಂದ ಮಾತಾಡೋದಕ್ಕೂ ಆಗಲ್ಲ, ಅಷ್ಟು ಗಲೀಜಾಗಿ ಮೆಸೇಜ್ಗಳನ್ನ ಮಾಡಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಫಿಲಂ ಬ್ಯೂರೋ ಹೆಡ್ ಲಕ್ಷ್ಮೀನಾರಾಯಣ್ ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮೀನಾರಾಯಣ್, ಬಹಳಷ್ಟು ಜನ ದರ್ಶನ್ ಫ್ಯಾನ್ಸ್ ರಮ್ಯಾ ಅವರಿಗೆ ಅಶ್ಲೀಲವಾಗಿ ಮೆಸೇಜ್ ಅನ್ನ ಕಳುಹಿಸಿದ್ದಾರೆ. ಇದು ರಮ್ಯಾ ಅವರು ತಡ್ಕೊಳ್ಳೋದಕ್ಕಾಗದೆ ಹೊರ ಹಾಕಿರುವಂತ ಆಕ್ರೋಶ ಇದು. ಇನ್ನು ಎಷ್ಟು ಜನರಿಗೆ ಮಾಡಿದಾರೋ ಏನೋ ಈ ರೀತಿಯಾಗಿ.
ಎಕ್ಸಾಕ್ಟ್ಲಿ ರಾಮ್, ರಮ್ಯಾ ಅವ್ರಿಗೇನೆ ಅವರು ಆ ರೀತಿಯಾದಂತ ಮೆಸೇಜ್ಗಳನ್ನ ಮಾಡ್ತಾರೆ ಅಂತಂದ್ರೆ ದರ್ಶನ್ ಅವರ ಎಲ್ಲಾ ಫ್ಯಾನ್ಸ್ ಬಗ್ಗೆ ಮಾತಾಡ್ತಿಲ್ಲ, ಆದ್ರೆ ಕೆಲವು ವಿಕೃತ ಅಭಿಮಾನಿಗಳಿದಾರಲ್ಲ ಅವರು ಬರೀ ರಮ್ಯಾ ಅವ್ರಿಗಷ್ಟೇ ಅಲ್ಲ, ಶ್ರೀ ಸಾಮಾನ್ಯರಿಗೂ ಕೂಡ ಅದೇ ತರನೇ ಕಮೆಂಟ್ ಮಾಡ್ತಾರೆ. ಅದು ರೇಣುಕಾ ಸ್ವಾಮಿ ಮಾಡುವಂತ ಮೆಸೇಜ್ಗಳಿಗೂ ಅಥವಾ ರಮ್ಯಾ ದರ್ಶನ್ ಅವರ ಅಭಿಮಾನಿಗಳು ಮಾಡುವಂತ ಮೆಸೇಜ್ಗಳಿಗೂ ಯಾವುದೇ ರೀತಿಯಾದಂತ ವ್ಯತ್ಯಾಸ ಇಲ್ಲ ಅನ್ನುವಂತ ಮಾಹಿತಿಯನ್ನ ಸ್ವತಃ ರಮ್ಯಾ ಅವರೇ ತಮ್ಮ ಇನ್ಸ್ಟಾ ಅಕೌಂಟ್ ಅಲ್ಲಿ ಹಂಚ್ಕೊಂಡಿರ್ತಕ್ಕಂಥದ್ದು. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ರೀಸೆಂಟ್ ಆಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ವಾದ ಪ್ರತಿವಾದ ನಡೆಯುವಾಗ ನ್ಯಾಯಮೂರ್ತಿಗಳು ಒಂದು ಮಾತನ್ನ ಹೇಳಿದ್ರು, ಕೆಳಹಂತದ ನ್ಯಾಯಾಲಯಗಳಲ್ಲಿ ಈ ರೀತಿಯ ತಪ್ಪುಗಳಾಗೋದು ಸಹಜ, ದರ್ಶನ್ ಮತ್ತೆ ಅವರ ಗ್ಯಾಂಗ್ಗೆ ಯಾವ ಆಧಾರದ ಮೇಲೆ ಅವರಿಗೆ ಬೇಲ್ ಕೊಟ್ಟರು ನನಗೆ ಗೊತ್ತಿಲ್ಲ, ಆದ್ರೆ ಆ ರೀತಿಯಾದಂತ ತಪ್ಪನ್ನು ನಾವು ಮಾಡೋದಕ್ಕೆ ಬಿಡಲ್ಲ, ಸ್ವಲ್ಪ ನಿಧಾನ ಆದ್ರೂ ಒಂದೊಳ್ಳೆ ತೀರ್ಮಾನವನ್ನು ನೀಡ್ತೀನಿ ಅಂತಕ್ಕಂಥ ಮಾಹಿತಿಯನ್ನ ಹೇಳಿದ್ರು. ಅದನ್ನ ಆ ಒಂದು ಬರಹವನ್ನ ರಮ್ಯಾ ಅವರು ಹಂಚ್ಕೊಂಡಿದ್ರು. ಜೊತೆಗೆ ಸುಪ್ರೀಂ ಕೋರ್ಟ್ ಮೇಲೆ ತುಂಬಾ ಜನಕ್ಕೆ ಭರವಸೆ ಇದೆ, ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತಕ್ಕಂತ ಮಾಹಿತಿಯನ್ನ ಅವರ ಪೋಸ್ಟ್ ಮೂಲಕ ಹಂಚ್ಕೊಂಡಿದ್ರು. ಅಲ್ಲಿಂದ ಶುರುವಾಯ್ತು ದರ್ಶನ್ ಅವರ ಅಭಿಮಾನಿಗಳು ರಮ್ಯಾ ಅವರಿಗೆ ಪದೇ ಪದೇ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಮಾಡೋದು, ಅವ್ರನ್ನ ಟ್ರೋಲ್ ಮಾಡೋದು, ಈ ರೀತಿಯಾದಂತ ಅಂದ್ರೆ ತುಂಬಾ ಕೆಳಮಟ್ಟಕ್ಕೆ ಇಳಿದು ಅವರನ್ನ ಛೇಡಿಸುವಂತ ಕಾರ್ಯ ಮಾಡ್ತಾ ಬಂದ್ರು. ಅದಕ್ಕೆ ತಕ್ಕ ಉತ್ತರ ಕೊಟ್ಟಿರ್ತಕ್ಕಂಥ ರಮ್ಯಾ ಅವರು welcome all D Boss fans to my insta account ಅಂತಕ್ಕಂಥ ಪೋಸ್ಟ್ ಅನ್ನ ನಿನ್ನೆ ಹಾಕಿದ್ರು. ಆದ್ರೆ ಅವರ ರಮ್ಯಾ ಅವರ ಪೋಸ್ಟ್ಗೆ ಸಾಕಷ್ಟು ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಕಮೆಂಟ್ಗಳ ಮೂಲಕ ಅವರು ಹರಿಬಿಟ್ಟಾಗ ದರ್ಶನ್ ಫ್ಯಾನ್ಸ್ ಈಗ ರಮ್ಯಾ ಅವರು ಆ ಕಮೆಂಟ್ಗಳ ಸಮೇತ ನಾವು ಅದನ್ನ ತೋರ್ಸೋದಕ್ಕೂ ಆಗಲ್ಲ, ಓದೋದಕ್ಕೂ ಆಗಲ್ಲ, ನಾವು ಬಾಯಿಂದ ಮಾತಾಡೋದಕ್ಕೂ ಆಗಲ್ಲ, ಆ ತರ ಕೆಟ್ಟ ಪದಗಳನ್ನ ಬಳಸಿ ಅವರನ್ನ ಕಾಲೆಳೆಯುವಂತ ಕಾರ್ಯವನ್ನ ದರ್ಶನ್ ಅವರ ಫ್ಯಾನ್ಸ್, ಕೆಲ ಫ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ರಮ್ಯಾ ಅವರು ಕೂಡ ಅವತ್ತು ರೇಣುಕಾಸ್ವಾಮಿ ಅವರು ಮಾಡಿದಂತ ಮೆಸೇಜ್ಗೂ ದರ್ಶನ್ ಅವರ ಫ್ಯಾನ್ಸ್ ಮಾಡ್ತಾ ಇರೋ ಮೆಸೇಜ್ಗಳಿಗೂ ಏನೂ ವ್ಯತ್ಯಾಸ ಇಲ್ಲ, ಎರಡು ಸಿಮಿಲರ್ ಇದಾವೆ. ಇದರಿಂದಲೇ ಈ ತರದ ಒಂದು ಬೆಳವಣಿಗೆಯಿಂದಲೇ, ಈ ತರ ಒಂದು ಮನಸ್ಥಿತಿಗಳಿಂದಲೇ ಹೆಣ್ಣು ಮಕ್ಕಳ ಮೇಲೆ ಸಾಕಷ್ಟು ರೇಪ್ಗಳು, ಮರ್ಡರ್ಗಳು ಆಗ್ತಾ ಇದಾವೆ ಅಂತಕ್ಕಂಥ ಮಾಹಿತಿಯನ್ನ ಮಾಜಿ ಸಂಸದೆ ಸ್ಯಾಂಡಲ್ವುಡ್ ನ ಕ್ವೀನ್ ಅಂತ ನಾವೇನಂತ ಕರಿತೀವಿ ರಮ್ಯಾ ಅವರು ಹಂಚ್ಕೊಂಡಿರ್ತಕ್ಕಂಥದ್ದು. ಬಹುಶಃ ರಮ್ಯಾ ಅಂತ ಒಬ್ಬ ದೊಡ್ಡ ನಟಿ, ಮಾಜಿ ಸಂಸದೆ ಅವರೇ ರೇಣುಕಾಸ್ವಾಮಿ ಅವರಿಗೆ ನ್ಯಾಯ ಸಿಗ್ಬೇಕು ಅಂತ ಧ್ವನಿ ಎತ್ತಿರ್ತಕ್ಕಂಥದ್ದು ನಿಜಕ್ಕೂ ಇದೊಂದು ಪಾಸಿಟಿವ್ ವೈಬ್ ಕಾಣಿಸ್ತಾ ಇದೆ. ಜೊತೆಗೆ ದರ್ಶನ್ ಅವರಿಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ನಡೆದಂತಹ ಒಂದು ವಾದ ಪ್ರತಿವಾದಗಳನ್ನ ನಾವು ನೋಡೋದಾದ್ರೆ ಖಂಡಿತವಾಗ್ಲೂ ಇನ್ನೊಂದು 10 ದಿವಸದಲ್ಲಿ ಅವರ ಬೇಲ್ ಕ್ಯಾನ್ಸಲ್ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಇವರು ಏನು ಮಂಗಾಟಗಳನ್ನ ಆಡ್ತಕ್ಕಂತ ಅಭಿಮಾನಿಗಳಿಂದ ದರ್ಶನ್ ಅವರಿಗೆ ಕಂಟಕ ಆಗೋದು ಜಾಸ್ತಿ ಎದ್ದು ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಜೊತೆಗೆ ದರ್ಶನ್ ಅವರು ಕೂಡ ರೌಡಿಗಳ ಜೊತೆ, ಕೊಲೆ ಪಾತಕರ ಜೊತೆ ಕಾಣಿಸ್ಕೊಂತ ಇರ್ತಕ್ಕಂಥದ್ದು ಕೋರ್ಟ್ ಗಮನಕ್ಕೆ ಬಂದ್ರೆ ಖಂಡಿತವಾಗ್ಲೂ ಅವ್ರ ಬೇಲ್ ಕ್ಯಾನ್ಸಲ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಅನ್ಬೋದು Ram.
Yes, thank you Lakshminarayan ತಮ್ಮೆಲ್ಲ ಮಾಹಿತಿಗಾಗಿ.